ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಹತ್ತನೆಯ ಮಂತ್ರವನ್ನು ಗಮನಿಸೋಣ. ಸಜೂಹು ಎಂಬ ಈ ಮಂತ್ರದ ಋಷಿ ಪ್ರಜಾಪತಿ. ಪೂರ್ವಾರ್ಧಕ್ಕೆ ಅಗ್ನಿಯು, ಉತ್ತರಾರ್ಧಕ್ಕೆ ಸೂರ್ಯನು, ದೇವತೆಗಳು. ಪೂರ್ವಾರ್ಧಕ್ಕೆ ಗಾಯತ್ರಿ ಛಂದಸ್ಸು, ಉತ್ತರಾರ್ಧಕ್ಕೆ ಭುರಿಕ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಭೌತಿಕ ಅಗ್ನಿ ಸೂರ್ಯರು ಯಾರ ಅಸ್ತಿತ್ವವನ್ನು ಅವಲಂಬಿಸಿ ಇದ್ದಾರೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
ಸಜುರ್ದೇವೇನ ಸವಿತ್ರಾ ಸಜುರಾತ್ರೀಂದ್ರವತ್ಯಾ जुषाणो अग्निर्वेतु स्वाहा। सजुर्देवेन सवित्रा सजूरुषसेन्द्रवत्या जुषाणः सूर्यो वेतु स्वाहा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸಜೂಹು ಈಶ್ವರನ ಅಸ್ತಿತ್ವವನ್ನು ಅವಲಂಬಿಸಿ ಸಮಾನವಾಗಿ ಅಸ್ತಿತ್ವವನ್ನು ಹೊಂದಿ ಕಾರ್ಯ ನಡೆಸುವ, ದೇವೇನ ಸಮಸ್ತ ಜಗತ್ತನ್ನು ಪ್ರಕಾಶಪಡಿಸುವ, ಸವಿತ್ರ ಸರ್ವ ಜಗದುತ್ಪಾದಕನಾದ ಈಶ್ವರನಿಂದ ನಿರ್ಮಿತವಾದ ಸೃಷ್ಟಿಯೊಡನೆ ಸಜೂಹು ಈಶ್ವರನನ್ನು ಅನುಸರಿಸಿ ಸಮಾನವಾಗಿ ಪ್ರೀತಿಯನ್ನು ಉಂಟುಮಾಡುವ ಅಗ್ನಿಯು ರಾತ್ರಿಯ ತಮಸ್ಸಿನ ರೂಪರಾತ್ರಿಯೊಡನೆ ಇಂದ್ರವತ್ಯ ಬಹಳವಾದ ವಿದ್ಯುತ್ತನ್ನುಳ್ಳ ರಾತ್ರಿಯೊಡನೆ ಜುಷಾಣಃ ಸೇವಿಸುವಂತಹ ತನ್ನ ಕಾರ್ಯವನ್ನು ನೆರವೇರಿಸುವಂತಹ ಅಗ್ನಿಹಿ ಭೌತಿಕವಾದ ಅಗ್ನಿಯು ವೇತು ಎಲ್ಲ ಪದಾರ್ಥಗಳನ್ನು ವ್ಯಾಪಿಸುತ್ತದೆ. ಸ್ವಾಹ ಈಶ್ವರನ ವಾಣಿಯು ಹೀಗೆ ಹೇಳುತ್ತದೆ. ಸಜೂಹು ಈಶ್ವರನ ಅಸ್ತಿತ್ವವನ್ನು ಅವಲಂಬಿಸಿ ಸಮಾನವಾಗಿ ಅಸ್ತಿತ್ವವನ್ನು ಹೊಂದಿ ಕಾರ್ಯ ನಡೆಸುವ ದೇವೇನ ಸೂರ್ಯಾದಿಗಳಿಗೂ ಪ್ರಕಾಶಕನಾದ ಸವಿತ್ರ ಸರ್ವಾಂತರ್ಯಾಮಿಯಾದ ಈಶ್ವರನಿಂದ ನಿರ್ಮಿತವಾದ ಸೃಷ್ಟಿಯೊಡನೆ ಸಜೂಹು ಈಶ್ವರನನ್ನು ಅನುಸರಿಸಿ ಸಮಾನವಾಗಿ ಪ್ರೀತಿಯನ್ನು ಉಂಟುಮಾಡುವ ಸೂರ್ಯನು ಉಷಸ ರಾತ್ರಿಯ ಕೊನೆಯಲ್ಲಿ ಹುಟ್ಟಿ ಹಗಲಿಗೆ ಕಾರಣಳಾದ ಉಷೆಯೊಡನೆ ಇಂದ್ರವತ್ಯ ಸೂರ್ಯ ಪ್ರಕಾಶದಿಂದ ಕೂಡಿದ ಉಷೆಯೊಡನೆ ಜುಷಾಣಃ ಸೇವಿಸುವ ಅಥವಾ ತನ್ನ ಕಾರ್ಯವನ್ನೆಸಗುವ ಸೂರ್ಯ ಸೂರ್ಯಲೋಕವು ವೇತು ಎಲ್ಲ ಪದಾರ್ಥಗಳನ್ನು ವ್ಯಾಪಿಸುತ್ತದೆ. ಸ್ವಾಹ ಅಗ್ನಿಯಲ್ಲಿ ಚೆನ್ನಾಗಿ ಹೋಮ ಮಾಡಿದ ಆಹುತಿಯನ್ನು ವ್ಯಾಪಿಸುತ್ತದೆ.
ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಎಲೈ ಮನುಷ್ಯರೇ, ಈಶ್ವರನಿಂದ ನಿರ್ಮಿತವಾದ ಈ ಅಗ್ನಿಯು ಈಶ್ವರನ ಅಸ್ತಿತ್ವವನ್ನು ಅವಲಂಬಿಸಿಯೇ ತನ್ನ ಸ್ವರೂಪವನ್ನು ಧರಿಸಿಕೊಂಡು ದೀಪ ಮುಂತಾದ ರೂಪದಿಂದ ರಾತ್ರಿಯ ವ್ಯವಹಾರಗಳನ್ನು ಪ್ರಕಾಶಪಡಿಸುತ್ತದೆ. ಹೀಗೆಯೇ ಸೂರ್ಯನು ಉಷಃಕಾಲವನ್ನು ಸೇರಿ ಎಲ್ಲ ಮೂರ್ತ ದ್ರವ್ಯಗಳನ್ನು ಪ್ರಕಾಶಪಡಿಸಲು ಸಮರ್ಥನಾಗುತ್ತಾನೆ ಎಂಬುದಾಗಿ ತಿಳಿಯಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.